ಸಾರಾಯಿ ಮತ್ತು ಗುಟಕ ಅಲ್ಲಿ ಮಾರ್ತಾ ಇರೋದು ಭರತ ಹುಣ್ಣಿಮೆ ಸಮಯದಲ್ಲಿ ನನ್ನ ಮತ್ತು ನನ್ನ ಎಸ್ ಪಿ ಅವರ ಗಮನದಲ್ಲಿ ಬಂತು. ನಾವು ಏನು ನೋಡಿದ್ದೀವಂದರೆ ಬಹಳ ಸೂಕ್ಷ್ಮವಾಗಿ ನಾವು ಅದನ್ನು ಅನಲೈಸ್ ಮಾಡಿದ್ದೀವಿ. ಎಲ್ಲೆಲ್ಲಿ ಗುಂಪು ಶಾಪ್ಸ್ಗಳು ಇದ್ದಾವೆ, ಆ ಶಾಪ್ಸ್ ಮಧ್ಯದಲ್ಲಿ ಒಂದು ಶಾಪ್ ಆ ರೀತಿ ಆಪ್ರೇಟ್ ಆಗ್ತಾ ಇದೆ. ಈಗ ನಾವು ಏನು ಓಪನ್ ಅಪ್ ಮಾಡಿಸಿದ್ದೀವಿ, ರೆಗ್ಯುಲೇಷನ್ ಮಾಡೋದು ಬಹಳ ಸುಲಭ. ಇರೋ ಆರ್ ಸಿ ಸಿ ಕಟ್ಟಡಗಳು, ನಾವು ಹೇಳೋ ಶೆಡ್ಗಳು ಎಲ್ಲರಿಗೂ ಬಹಿರಂಗವಾಗಿ ಕಾಣುತ್ತೆ. ಯಾವುದೇ ಕ್ಷೇತ್ರ ಇರಲಿ, ತಾವು ತಿರುಮಲ tirupati ಹೋಗಿದ್ರಂದರೆ ಕೆಳಗಡೆ ಆ ತೋರಣ ಏನು ಗೇಟ್ ಇದೆ ಅಲ್ಲೇ ಎಲ್ಲ ಚೆಕ್ಕಿಂಗ್ ಮುಗ್ದು ಹೋಗುತ್ತೆ. ಸೊ ಆ ರೀತಿಯ ಒಂದು ಮಾಸ್ಟರ್ ಪ್ಲ್ಯಾನ್ ವ್ಯವಸ್ಥೆ ನಾವಿಲ್ಲಿ ಇಟ್ಕೊಂಡಿದ್ದೀವಿ.
ಸರ್, ಅದು ಸ್ಪ್ರೈಟು ಸೆವೆನ್ ಅಪ್ ಅಲ್ಲಿ ಹಾಕಿ ಕೊಟ್ಬಿಡ್ತಾರೆ ಬಾಟ್ಲಿದಾಗ.
So we have put thirty six teams, especially excise department ನಾನು ಆರ್ಡರ್ ಮಾಡಿದ್ದೀನಿ, ಜೊತೆಯಲ್ಲಿ ಎಸ್ ಪಿ ಅವರು ಪೊಲೀಸ್ ಟೀಮ್ಸ್ ಆರ್ಡರ್ ಮಾಡಿದ್ದಾರೆ. ನಮ್ಮಲ್ಲಿ ಇರುವಂಥ ಎಲ್ಲ ಸಿಬ್ಬಂದಿಗಳು ಭರತ ಹುಣ್ಣಿಮೆ ಟೈಮಲ್ಲಿ ಬರೇ ಯಲ್ಲಮ್ಮ ಕ್ಷೇತ್ರದಲ್ಲಿದ್ದರು. ಆದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಕ್ಸಸ್ ಸಿಕ್ಕಿದೆ ಅಂತ ನಾನು ಹೇಳಲ್ಲ. There is always scope for further improvement. ಮುಂದಿನ ವರ್ಷ ಈ ಈ ವರ್ಷ ಹುಣ್ಣಿಮೆ ಸಂದರ್ಭದಲ್ಲಿ ಹಾಗೂ ಯಾವ್ಯಾವ ಟೈಮಲ್ಲಿ ಜಾಸ್ತಿ ಜನರು ಸೇರ್ತಾರೆ ಆವಾಗ ಇನ್ನೂ ಪಕಡ್ಬಂದಿ ಬಂದೋಬಸ್ತ್ ಇಟ್ಕೊಂಡು ಈ ಒಂದು ಪಾಯಿಂಟ್ ಮೇಲೆ ನಾವು ಬಹಳ ಸೀರಿಯಸ್ ಇದ್ದೀವಿ. No gutka, no sarai, no contraband available anywhere in the ಪುಣ್ಯಕ್ಷೇತ್ರ. ಇದಲ್ಲದೆ ಬೀದಿ ಬದಿ ವ್ಯಾಪಾರಿಗಳು ಯಾರ್ಯಾರಿದ್ದಾರೆ, ಮೊದಲನೇ ಆದ್ಯತೆ ಅವರಿಗೆ ಕೊಡ್ತಾ ಇದ್ದೀವಿ, ಅವರಿಗೆ ಕೊಡಬೇಕು, ಅವರಿಗೆ ಕೊಡ್ತೀವಿ. ಫಸ್ಟ್ ಅವರಿಗೆ ಬೆಸ್ಟ್ ಲೊಕೇಶನ್ಸಲ್ಲಿ ನಾವು ಕೊಟ್ಬಿಟ್ಟು ಮತ್ತೆ ಬೇರೆ ಲೊಕೇಶನ್ಸ್ ಏನೇನಿದ್ದಾವೆ ಅಲ್ಲಿ ಆಕ್ಷನ್ ನಾವು ಕರಿತೀವಿ.
ಸರ್, ಅವ್ರು ಅವ ಬೀದಿ ವ್ಯಾಪಾರಿಗಳ ಐಡೆಂಟಿಫಿಕೇಶನ್ ಹೆಂಗೆ ಮಾಡ್ತಾರೆ?
ಎಲ್ಲರಿಗೂ ಓಪನ್ ಇರುತ್ತೆ.
ಹುಣ್ಣಿಮೆ ದಿನ ಬರೋ ಬೀದಿ ವ್ಯಾಪಾರಿಗಳು ಲೋಕಲ್ ಅವ್ರು ಬರ್ತಾರೆ, ರೆಗ್ಯುಲರ್ ಇರೋ ಬೀದಿ ವ್ಯಾಪಾರಿಗಳು ಬರ್ತಾರೆ. ಮೂರು ಟೀಮ್ ಅದಾವ ಸರ್ ವ್ಯಾಪಾರಿಗಳು. ರೆಗ್ಯುಲರೈಸ್ ಮಾಡೋದು ಬೇರೆ, ಹುಣ್ಣಿಮೆ ಟೈಮ್ ಮಾಡೋದು ಬೇರೆ, ಬರತ್ ಹುಣ್ಣಿಮೆ ಬರೋರು ಬೇರೆ ವ್ಯಾಪಾರಿಗಳು.
ಎಲ್ಲಿಂದ ಬರ್ತಾರೆ?
ಅವ್ರನ್ನೆಲ್ಲ ಹೆಂಗೆ ನೀವು ಗುರುತಿಸ್ತೀರಿ ಸರ್?
ಎಲ್ಲಿಂದ ಬರ್ತಾರೆ?
ಬ- ಭರತ್ ಹುಣ್ಣಿಮೆ ದಿನ ಬರೋ ದಿನ ಮಹಾರಾಷ್ಟ್ರ, ಗೋವಾದಿಂದ ವ್ಯಾಪಾರಿಗಳು ಬರ್ತಾರೆ ಸರ್.
ಹಾಂ ಹೇಳ್ತೀನಿ.
ಅಂದ್ರೆ ಲ್ಯಾಂಗ್ವೇಜ್ ಬರೋ ಅವ್ರು ಬರ್ತಾರೆ ಸರ್. ಇನ್ನು ಉಳಿದ ಹುಣ್ಣಿಮೆ ದಿನ ಸುತ್ತಮುತ್ತ ಹಳ್ಳಿ ಜನ ಬರ್ತಾರೆ. ಕೆಲವರು ಜನ ಅಲ್ಲೇ ಲೋಕಲ್ ಇರ್ತಾರೆ. ಅವ್ರನ್ನೆಲ್ಲ ಹೆಂಗೆ ನೀವು ಐಡೆಂಟಿಫೈ?
ಸೊ ಏನಿಲ್ಲ, ಬಹಳ ಸಿಂಪಲ್. ಯಾರ್ಯಾರು ಯಾರ್ಯಾರ್ದು ನಾವು ಶೆಡ್ ರೀಲೊಕೇಶನ್ ಮಾಡಿದ್ದೀವೋ ಅವ್ರು ಯಾರಂತ ನಮಗೆ ಗೊತ್ತಿದೆ. ನಮ್ಮ ಪ್ರಯಾರಿಟಿ ನಮ್ಮವರು.
ಅಲ್ಲಿ ಅಕ್ಕಪಕ್ಕ ಗ್ರಾಮಗಳ ಹೆಸರು ನಾನು ತಗೊಳ್ಳಲ್ಲ, ಮತ್ತು ನಾವು ಈ ಗ್ರಾಮದ ಬಗ್ಗೆ ಮಾತಾಡಿದ್ದೀವಿ, ಆ ಗ್ರಾಮದ ಬಗ್ಗೆ ಮಾತಾಡಲಿಲ್ಲ ಅಂತ ಬರುತ್ತೆ. ಅಕ್ಕಪಕ್ಕ ಗ್ರಾಮಗಳು ಯಾರ್ಯಾರಿದ್ದಾರೆ, ಯಾವ ಸಂದರ್ಭದಲ್ಲಿ ಯಾರು ಬರ್ತಾ ಇದ್ದಾರೆ, ಆ ಒಂದು ಆರ್ ಸಿ ಸಿ ಕಟ್ಟಡ ಯಾರು ಬಾಡಿಗೆ ಕೊಟ್ಟಿದ್ದಾರೆ, ಯಾರಿಗೆ ಮೂಲ ಅಲೋಕೇಶನ್ ಆಗಿದೆ, ಅವ್ರ ಎದುರುಗಡೆ ಸಬ್ ಲೀಸ್ ಕೊಟ್ಟು ಯಾರು ಶೆಡ್ ಹಾಕ್ಕೊಂಡಿದ್ದಾರೆ, ಅವರ ಎದುರುಗಡೆ ಒಂದು ಸಣ್ಣ ಬಂಡಿ ಇಟ್ಕೊಂಡು ಯಾರು ಮಾರ್ತಾ ಇದ್ದಾರೆ, ಎಲ್ಲ ಲಿಸ್ಟ್ ನಮ್ಮ ಕಡೆ ಇದೆ. ಯಾರು ಸ್ಥಳೀಯರಿದ್ದಾರೆ, ಅಕ್ಕಪಕ್ಕದ ಗ್ರಾಮದವರು ಯಾರಿದ್ದಾರೆ, ಅವರಿಗೆ ಆದ್ಯತೆ ಕೊಡ್ತೀವಿ.
ಸರ್, ಈಗ ಕ್ಲೀನ್ನೆಸ್ಸಿಗೆ ಪ್ರವೇಶ ಇದು ಪ್ರಯಾರಿಟಿ ಕೊಡ್ತೀವಿ ಅಂತಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಏನು ಮಾಡ್ತಾ ಇದ್ದೀರಿ ಸರ್?
ಸರ್, ಈಗ
ಅವೇರ್ನೆಸ್ ಪ್ರೋಗ್ರಾಮ್ ಬರೇ ನಮ್ಮ ಜಿಲ್ಲೆಗೆ ಸೀಮಿತವಾಗಿ ಅಲ್ಲ, ಭಕ್ತಾದಿಗಳು ಎಲ್ಲೆಲ್ಲಿಂದನೂ ಬರ್ತಾರೆ, ಎಲ್ಲರೂ ಭಕ್ತಿ ಭಾವನೆದಿಂದನೇ ಬರೋದು. ನೀವು tirupati ಹೋಗಿದ್ದೀರಂದ್ರೆ ನೀವು ಅಲ್ಲಿ ಹೋಗಿ ಸರ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳಲ್ಲ, ದರ್ಶನ ಹೆಂಗೆ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಆದರೆ ನಿಮ್ಮ ಕಣ್ಣೆದುರುಗಡೆ ನಿಮಗೆ ಬಹಳ ಸುಲಭವಾಗಿ ಅಲ್ಲಿ ಕಾಂಟ್ರಾಬ್ಯಾಂಡ್ ಏನಾದರೂ, ಸರ ಏನಾದರೂ ಸಿಗ್ತಾ ಇದೆ ಅಂದರೆ ಆವಾಗ ಅದು ಖರೀದಿ ಮಾಡೋ ಒಂದು ಸಂದರ್ಭ ಸೃಷ್ಟಿಯಾಗ್ಬೋದು. ನನ್ನ ಪ್ರಕಾರ more than awareness it is about regulation. ಆ ಕ್ಷೇತ್ರದಲ್ಲಿ ಸಿಗಲೇಬಾರ್ದು. That is the best way forward ಅಂತ ಹೇಳಿ ಆಡಳಿತದ ಅಭಿಪ್ರಾಯ. ನನ್ನ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಒಂದೇ ಇದೆ.
ಈಗಾಗಲೇ ತುಂಬಾ ಜನ ಡೂಪ್ಲಿಕೇಟ್ ಸ್ವಾಮೀಜಿಗಳು ಉಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಅಲ್ಲಿ ಪ್ರತಿದಿನ ಸರ್ಕಾರದಿಂದ ಸರ್ಕಾರ ದೇವಸ್ಥಾನ ನೇಮಿಸಿರೋ ಸ್ವಾಮೀಜಿಗಳು ಒಂದಷ್ಟು ಜನ ಇರ್ತಾರೆ. ಆದರೆ ಅವರನ್ನೇ ಅವರನ್ನೇ ಕಂಟ್ರೋಲ್ ಇಟ್ಕೊಂಡು ಡೀಲ್ ಮಾಡುವಂತ ಎಲ್ಲರೂ ಸ್ವಾಮಿಗಳೇ ಒಂದು ಐವತ್ತು ಐ ಅರವತ್ತು ಜನ ಆ ದೇವಸ್ಥಾನ ಸುತ್ತ ಯಾವಾಗಲೂ ಸುತ್ತಾರೆ. ಕರ್ಕೊಂಬರೋದು, ದರ್ಶನ ಮಾಡೋದು, ಅದು ಮಾಡೋದು, ಪೂಜೆ ಮಾಡೋದು, ಇವರೇ ಹೊರಗಡೆ ಪೂಜೆ ಮಾಡಿ ಕಳಿಸೋದು. ಇದರಿಂದ ಹುಂಡಿಗಳು ಕಾಣಿಕೆ ಕಡಿಮೆ ಬರ್ತಾ ಇದೆ. ಮತ್ತೆ ದೇವಸ್ಥಾನಕ್ಕೆ ಕರೆಕ್ಟ್ ಆದ ಭಕ್ತಿ ಏನು ಸಮರ್ಪಣೆ ಬೇಕು ಅದಾಗ್ತಿಲ್ಲ. ಈ ಒಂದು ಡೀಲ್ಗಳೇ ಬೇರೆ.
Your your point is valid and very good point. ನಾವು ಈ ಪಾಯಿಂಟ್ನ ಅಬ್ಸರ್ವ್ ಮಾಡಿದ್ದೀವಿ. ನಾವು ಅವರನ್ನು ಸ್ವಾಮೀಜಿ ಅಂತಲೂ ಹೇಳಲ್ಲ, ಪೂಜಾರಿ ಅಂತಲೂ ನಾವು ಹೇಳಲ್ಲ. ನಮ್ಮ ಪ್ರಕಾರ ಯಾರು ದೇವಸ್ಥಾನ ದೇವಿಯ ಎದುರುಗಡೆ ಪೂಜೆ ಮಾಡ್ತಾ ಇದ್ದಾರೆ ಅವರೇ ನಮ್ಮ ಪ್ರಕಾರ ಪೂಜಾರಿಗಳು. ಮುಜರಾಯಿ ಇಲಾಖೆ ಇರ್ಬೋದು ಹಾಗೂ ಜಿಲ್ಲಾಡಳಿತ ಇರ್ಬೋದು, ಅವರೇ ಮೂಲ ಪೂಜಾರಿಗಳು. ಯಾರ್ಯಾರು ಹೊರಗಡೆ ಬೇರೆ ರೀತಿಯ ವ್ಯವಹಾರ ನಡೆಸ್ತಾ ಇದ್ದಾರೆ ಅವರೆಲ್ಲರನ್ನೂ ನಾವು ರೆಗ್ಯುಲೇಟ್ ಮಾಡ್ತೀವಿ. ಕ್ಯೂ ಕಾಂಪ್ಲೆಕ್ಸ್ ಬಂದ ನಂತರ ಎಲ್ಲರೂ ಕ್ಯೂ ಕಾಂಪ್ಲೆಕ್ಸ್ಗೆ ಹೋಗಬೇಕು. ಕ್ಯೂ ಕಾಂಪ್ಲೆಕ್ಸ್ ಮುಖಾಂತರ ದೇವಿ ದರ್ಶನ ಪಡಬೇಕು.